ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 13-8-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯೋಗದ ಮೂಲಕ ತತ್ವಗಳನ್ನು ಪಾವನ ಮಾಡುವ ಸೇವೆ ಮಾಡಿ. ಏಕೆಂದರೆ ತತ್ವಗಳು ಪಾವನಾದಾಗ ಈ ಸೃಷ್ಟಿಯಲ್ಲಿ ದೇವತೆಗಳು ಕಾಲಿಡ್ತಾರೆ. ಶಿವ ಭಗವಾನುವಾಚ. ಮಕ್ಕಳಿಗೆ ಗೊತ್ತಿದೆ ನಾವು ಯಾರ ಮಕ್ಕಳಾಗಿದ್ದೇವೆ, ಅವರಿಗೆ ಸತ್ಯ ಸಾಹೇಬನೆಂದು ಹೇಳ್ತಾರೆ. ಆದ್ದರಿಂದ ಇಂದಿನ ದಿನಗಳಲ್ಲಿ ನೀವು ಮಕ್ಕಳನ್ನು ಪ್ರಭುವಿನ ಸಂತಾನರೆಂದು ಹೇಳ್ತಾರೆ. ಸತ್ಯತೆಯ ಬಗ್ಗೆ ಒಂದು ಮಾತಿದೆ, ಸತ್ಯವನ್ನು ತಿನ್ನಬೇಕು, ಸತ್ಯವನ್ನೇ ತೊಡಬೇಕು. ಭಲೆ ಅದನ್ನು ಮನುಷ್ಯರು ರಚಿಸಿದ್ದಾರೆ, ಆದರೆ ಇದನ್ನು ತಂದೆ ತಿಳಿಸ್ತಾರೆ. ಮಕ್ಕಳಿಗೆ ಗೊತ್ತಿದೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ, ಅವರ ಮಹಿಮೆ ಮಾಡ್ತಾರೆ. ತಂದೆಯ ಮಕ್ಕಳಲ್ಲವೇ? ಎಲ್ಲ ಆತ್ಮರು ತಂದೆಯ ಜೊತೆಯಲ್ಲಿರ್ತಾರೆ. ಅದಕ್ಕೆ ತಂದೆಯ ಮನೆ ಮಧುರ ಮನೆ ಎಂದು ಹೇಳ್ತಾರೆ. ಇದೇನೂ ಮನೆಯಲ್ಲ, ಮಕ್ಕಳಿಗೆ ತಿಳಿದಿದೆ ಅವರು ನಮ್ಮ ಮಧುರಾತಿ ಮಧುರ ತಂದೆಯಾಗಿದ್ದಾರೆ. ಮಧುರ ಮನೆ ಶಾಂತಿಧಾಮವಾಗಿದೆ ಮತ್ತು ಸತ್ಯಯುಗವು ಮಧುರ ಮನೆಯಾಗಿದೆ. ಏಕೆಂದರೆ ಅಲ್ಲಿ ಪ್ರತಿಯೊಂದು ಮನೆಯೂ ಶಾಂತವಾಗಿರ್ತದೆ. ಆದರೆ ಇಲ್ಲಿ ಮನೆ ಮನೆಯಲ್ಲಿ ಲೌಕಿಕ ತಂದೆ ತಾಯಿಯ ಬಳಿಯೂ ಅಶಾಂತಿ ಇದೆ, ಪ್ರಪಂಚದಲ್ಲಿಯೂ ಅಶಾಂತಿ ಇದೆ. ಅಲ್ಲಿ ಪ್ರಪಂಚದಲ್ಲಿಯೂ ಶಾಂತಿ, ಮನೆಯಲ್ಲಿಯೂ ಶಾಂತಿ ಇರ್ತದೆ. ಸತ್ಯಯುಗದಲ್ಲಿ ಸುಖ ಶಾಂತಿ ಇರ್ತದೆ. ಸತ್ಯಯುಗಕ್ಕೆ ಹೊಸ ಚಿಕ್ಕದಾದ ಪ್ರಪಂಚವೆಂದು ಹೇಳ್ತಾರೆ. ಈ ಹಳೆಯ ಪ್ರಪಂಚ ಎಷ್ಟು ದೊಡ್ಡದಾಗಿದೆ. ಸತ್ಯಯುಗದಲ್ಲಿ ಸುಖ ಶಾಂತಿ ಇರ್ತದೆ, ಯಾವ ಏರುಪೇರಿನ ಮಾತಿಲ್ಲ. ಏಕೆಂದರೆ ಬೇಹದ್ದಿನ ತಂದೆಯಿಂದ ಸುಖ ಶಾಂತಿಯ ಆಸ್ತಿ ಸಿಕ್ಕಿದೆ. ಪುತ್ರವಾನ್ ಭವ, ಆಯುಷ್ವಾನ್ ಭವ ಎಂದು ಗುರುಗೋಸಾಯಿಗಳು ಆಶೀರ್ವಾದ ಮಾಡ್ತಾರೆ. ಇವರೇನು ಹೊಸ ಆಶೀರ್ವಾದ ಮಾಡೋದಿಲ್ಲ. ತಂದೆಯ ಆಸ್ತಿ ತಾನಾಗಿಯೇ ಸಿಗ್ತದೆ. ಈಗ ತಂದೆ ಮಕ್ಕಳಿಗೆ ಸ್ಮೃತಿ ತರಿಸಿದ್ದಾರೆ. ಪ್ರಪಂಚ ದುಃಖಿಯಾದಾಗ ಈ ತಂದೆಯನ್ನು ಭಕ್ತಿ ಮಾರ್ಗದಲ್ಲಿ ಎಲ್ಲ ಧರ್ಮದವರು ನೆನಪು ಮಾಡ್ತಾರೆ. ಇದು ಪತಿತ ಪ್ರಪಂಚವಾಗಿದೆ. ಹೊಸ ಪ್ರಪಂಚದಲ್ಲಿ ಸುಖ ಇರ್ತದೆ.
ಅಶಾಂತಿಯ ಹೆಸರಿರೋದಿಲ್ಲ. ಈಗ ನೀವು ಮಕ್ಕಳು ಪವಿತ್ರರು ಮತ್ತು ಗುಣವಂತರಾಗಬೇಕು. ಇಲ್ಲವಾದರೆ ಬಹಳ ಶಿಕ್ಷೆ ಅನುಭವಿಸಬೇಕಾಗ್ತದೆ. ತಂದೆಯ ಜೊತೆ ಜೊತೆಗೆ ಲೆಕ್ಕಾಚಾರ ಸಮಾಪ್ತಿ ಮಾಡಿಸುವವರೂ ಇದ್ದಾರೆ. ನ್ಯಾಯ ನಡೀತದೆ. ಯಾರು ಒಳ್ಳೆಯ ರೀತಿಯಲ್ಲಿ ಶ್ರಮ ಪಡುವರೋ ಅವರು ಶಿಕ್ಷೆ ಅನುಭವಿಸೋದಿಲ್ಲ. ಪಾಪಗಳಿಗೆ ಶಿಕ್ಷೆಯಂತೂ ಅವಶ್ಯವಾಗಿ ಸಿಗ್ತದೆ. ಇದಕ್ಕೆ ಕರ್ಮಭೋಗವೆಂದು ಹೇಳ್ತಾರೆ. ಇದಂತೂ ರಾವಣನ ಪರರಾಜ್ಯವಾಗಿದೆ. ಇದರಲ್ಲಿ ಅಪಾರ ದುಃಖವಿದೆ. ರಾಮರಾಜ್ಯದಲ್ಲಿ ಅಪಾರ ಸುಖವಿರುತ್ತದೆ. ನೀವಂತೂ ಅನೇಕರಿಗೆ ತಿಳಿಸಿಕೊಡ್ತೀರಿ. ಆದರೆ ಕೆಲವರು ಬೇಗನೆ ಅರ್ಥ ಮಾಡಿಕೊಳ್ತಾರೆ, ಇನ್ನು ಕೆಲವರು ನಿಧಾನವಾಗಿ ಅರ್ಥ ಮಾಡಿಕೊಳ್ತಾರೆ. ಕಡಿಮೆ ತಿಳಿದುಕೊಂಡರೆ ಇವರು ತಡವಾಗಿ ಭಕ್ತಿ ಮಾಡಿದ್ದಾರೆಂದು ತಿಳಿಯಿರಿ. ಪ್ರಾರಂಭದಿಂದ ಭಕ್ತಿ ಮಾಡಿದವರು ಜ್ಞಾನವನ್ನು ಸಹ ಬೇಗನೆ ತಿಳಿದುಕೊಳ್ಳುವರು. ಏಕೆಂದರೆ ಅವರು ಮೊದಲ ನಂಬರಿನಲ್ಲಿ ಹೋಗಬೇಕಾಗಿದೆ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಆತ್ಮಗಳು ಮಧುರ ಮನೆಯಿಂದ ಇಲ್ಲಿಗೆ ಬಂದಿದ್ದೇವೆ. ಸೈಲೆನ್ಸ್ ಮೂವಿ ಟಾಕಿ ಇದೆಯಲ್ಲವೇ? ಮಕ್ಕಳು ಧ್ಯಾನದಲ್ಲಿ ಹೋದಾಗ ಅಲ್ಲಿ ಸನ್ನೆಯ ಭಾಷೆ ನಡೀತದೆ ಎಂದು ಹೇಳ್ತಾರೆ. ಜ್ಞಾನ ಮಾರ್ಗದೊಂದಿಗೆ ಅದರ ಸಂಬಂಧವಿಲ್ಲ. ಮುಖ್ಯವಾದದ್ದು ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡೋದು, ಮತ್ಯಾವುದೇ ಸಂಬಂಧವಿಲ್ಲ. ತಂದೆ ನಿರಾಕಾರನಾಗಿದ್ದಾರೆ. ಮಕ್ಕಳ ಆತ್ಮರೂ ಸಹ ಈ ಶರೀರದಲ್ಲಿ ನಿರಾಕಾರಿಯಾಗಿದ್ದೀರಿ. ಬೇರೆ ಯಾವ ಮಾತು ಬರೋದೇ ಇಲ್ಲ. ಆತ್ಮನ ಪ್ರೀತಿ ಒಬ್ಬ ಪರಮಾತ್ಮನ ಜೊತೆ ಇದೆ. ಎಲ್ಲರ ಶರೀರಗಳು ಪತಿತವಾಗಿವೆ. ಆದ್ದರಿಂದ ಪತಿತ ಶರೀರದೊಂದಿಗೆ ಪ್ರೀತಿ ಇರಲು ಸಾಧ್ಯವಿಲ್ಲ. ಆತ್ಮ ಪಾವನವಾದರೂ ಶರೀರ ಪತಿತವಾಗಿದೆ. ಪತಿತ ಪ್ರಪಂಚದಲ್ಲಿ ಶರೀರವೂ ಪಾವನವಾಗುವುದೇ ಇಲ್ಲ. ಆತ್ಮ ಇಲ್ಲಿಯೇ ಪಾವನವಾಗಬೇಕು. ಆಗ ಹಳೆಯ ಶರೀರಗಳು ವಿನಾಶವಾಗುವವು. ಆತ್ಮ ಅವಿನಾಶಿಯಾಗಿದೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ ಪಾವನರಾಗುವುದು ಆತ್ಮನ ಕೆಲಸವಾಗಿದೆ. ಆತ್ಮ ಪಾವನವಾಗಿದ್ದಾಗ ಶರೀರವೂ ಪಾವನ ಆಗಿರುವಂಥದ್ದೇ ಬೇಕು. ಇದು ಹೊಸ ಪ್ರಪಂಚದಲ್ಲಿ ಸಿಗ್ತದೆ. ಭಲೆ ಆತ್ಮ ಪಾವನವಾಗ್ತದೆ, ಆತ್ಮ ಒಬ್ಬ ಪರಮಪಿತ ಪರಮಾತ್ಮನ ಜೊತೆ ಬುದ್ಧಿಯೋಗವನ್ನಿಡಬೇಕು. ಈ ಪತಿತ ಶರೀರವನ್ನು ಸ್ಪರ್ಶಿಸಲೂಬಾರದು. ತಂದೆ ಹೀಗೆ ಆತ್ಮಗಳೊಂದಿಗೆ ಮಾತನಾಡ್ತಾರೆ. ಅರಿತುಕೊಳ್ಳುವ ಮಾತುಗಳಲ್ಲವೇ? ಸತ್ಯಯುಗದಿಂದ ಹಿಡಿದು ಕಲಿಯುಗದವರೆಗೆ ಶರೀರದಲ್ಲಿ ಸಿಕ್ಕಿ ಹಾಕಿಕೊಂಡಿರುವಿರಿ. ಸತ್ಯಯುಗದಲ್ಲಿ ಆತ್ಮ ಮತ್ತು ಶರೀರ ಪವಿತ್ರವಾಗಿರುವುದರಿಂದ ಆತ್ಮ ವಿಕಾರಿಯಾಗೋದಿಲ್ಲ. ವಲ್ಲಭಾಚಾರಿಗಳು ಸ್ಪರ್ಶಿಸಲು ಬಿಡೋದಿಲ್ಲ. ಅವರ ಆತ್ಮವೇನೂ ನಿರ್ವಿಕಾರಿ ಪಾವನವಾಗಿರೋದಿಲ್ಲ ಎನ್ನುವುದು ನಿಮಗೆ ಗೊತ್ತಿದೆ. ಕೇವಲ ಅದೊಂದು ವಲ್ಲಭಾಚಾರಿ ಪಂಥವಾಗಿದೆ. ಆದರೆ ನಾವು ವಿಕಾರಿ ಅಪವಿತ್ರರಾಗಿದ್ದೇವೆ. ಈ ಶರೀರ ಭ್ರಷ್ಟಾಚಾರದಿಂದ ಜನ್ಮ ತೆಗೆದುಕೊಂಡಿದೆ ಎಂದು ಅವರಿಗೆ ತಿಳಿದಿಲ್ಲ. ಈ ಮಾತುಗಳನ್ನು ತಂದೆ ಬಂದು ತಿಳಿಸ್ತಾರೆ. ಆತ್ಮ ಪಾವನವಾದಾಗ ಶರೀರವನ್ನು ಬದಲಾಯಿಸಬೇಕಾಗ್ತದೆ. ಪಂಚತತ್ವಗಳು ಪಾವನವಾದಾಗ ಶರೀರವೂ ಪಾವನವಾಗ್ತದೆ.
ಸತ್ಯಯುಗದಲ್ಲಿ ತತ್ವಗಳು ಸಹ ಪವಿತ್ರವಾಗಿರ್ತವೆ. ಆದ್ದರಿಂದ ಶರೀರ ಪವಿತ್ರವಾಗಿರ್ತದೆ. ದೇವತೆಗಳು ಪತಿತ ಶರೀರದಲ್ಲಿ ಪತಿತ ಧರಣಿಯಲ್ಲಿ ಪಾದಗಳನ್ನಿಡೋದಿಲ್ಲ. ಅವರ ಆತ್ಮ ಮತ್ತು ಶರೀರ ಎರಡೂ ಪಾವನವಾಗಿರ್ತದೆ. ಪಾವನವಾಗಿರೋದರಿಂದ ಅವರು ಸತ್ಯಯುಗದಲ್ಲಿಯೇ ಹೆಜ್ಜೆಯನ್ನಿಡುತ್ತಾರೆ. ಇದು ಪತಿತ ಪ್ರಪಂಚವಾಗಿದೆ. ಆತ್ಮ ಪಾರಲೌಕಿಕ ತಂದೆಯಾದ ಪರಮಾತ್ಮನ ನೆನಪು ಮಾಡ್ತದೆ. ಒಬ್ಬರು ಶರೀರದ ತಂದೆ, ಇನ್ನೊಬ್ಬರು ಅಶರೀರಿ ಪಾರಲೌಕಿಕ ತಂದೆಯಾದ ಪರಮಾತ್ಮನನ್ನು ನೆನಪು ಮಾಡ್ತದೆ. ಅಶರೀರಿ ತಂದೆಯನ್ನು ನೆನಪು ಮಾಡ್ತಾರೆ, ಏಕೆಂದರೆ ಅವರಿಂದ ಇಂತಹ ಸುಖದ ಆಸ್ತಿ ಅವಶ್ಯವಾಗಿ ಸಿಕ್ಕಿದೆ ಅಂದ ಮೇಲೆ ನೆನಪು ಮಾಡದೇ ಇರಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ತಮೋಪ್ರಧಾನರಾಗಿದ್ದರೂ ಸಹ ಅವಶ್ಯವಾಗಿ ತಂದೆಯ ನೆನಪು ಮಾಡ್ತೀರಿ. ಆದರೆ ನಂತರ ಈಶ್ವರ ಸರ್ವವ್ಯಾಪಿ ಎನ್ನುವ ಉಲ್ಟಾ ಶಿಕ್ಷಣ ಸಿಗ್ತದೆ ಮತ್ತು ಮನುಷ್ಯ ಮನುಷ್ಯನಾಗೇ ಆಗ್ತಾನೆಂದು ಮಾತಿನಲ್ಲಿ ತಬ್ಬಿಬ್ಬಾಗ್ತಾರೆ. ಇವೆಲ್ಲ ಮಾತುಗಳನ್ನು ತಂದೆ ಬಂದು ತಿಳಿಸ್ತಾರೆ. ತಂದೆ ಒಂದೇ ಮನ್ಮನಾಭವದ ಮಂತ್ರ ಕೊಡ್ತಾರೆ, ಆದರೆ ಅದರ ಅರ್ಥವೂ ಇರಬೇಕು. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ, ಇದೇ ಗುಂಗಿರಲಿ. ಇದರಿಂದ ನೀವು ಪಾವನರಾಗ್ತೀರಿ. ದೇವತೆಗಳು ಪವಿತ್ರರಾಗಿರ್ತಾರೆ. ಈಗ ತಂದೆ ಬಂದು ಪುನಃ ಅಂತಹ ಪವಿತ್ರರನ್ನಾಗಿ ಮಾಡ್ತಾರೆ. ಸನ್ಮುಖದಲ್ಲಿ ಗುರಿ ಉದ್ದೇಶ ಮುಂದಿಡ್ತಾರೆ. ಹೇಗೆ ಮೂರ್ತಿಯನ್ನು ಮಾಡುವವರು ಮನುಷ್ಯರನ್ನು ನೋಡಿ ತಕ್ಷಣ ಅವರ ಪ್ರತಿಮೆ ಮಾಡ್ತಾರೆ. ಅವರು ಜೀವಂತವಾಗಿ ಸಮ್ಮುಖದಲ್ಲಿ ಕುಳಿತಿರುವಂತೆ ಮಾಡ್ತಾರೆ. ಆದರೂ ಅದು ಜಡ ಪ್ರತಿಮೆಯಾಗಿದೆ. ಇಲ್ಲಿ ತಂದೆ ನಿಮಗೆ ತಿಳಿಸ್ತಾರೆ, ಮಕ್ಕಳೇ, ನೀವಿಂಥ ಚೈತನ್ಯ ಲಕ್ಷ್ಮೀನಾರಾಯಣರಾಗಬೇಕು. ಹೇಗಾಗ್ತೀರಿ? ನೀವು ಈ ವಿದ್ಯೆ ಮತ್ತು ಪವಿತ್ರತೆಯಿಂದಲೇ ಮನುಷ್ಯರಿಂದ ದೇವತೆಗಳಾಗ್ತೀರಿ. ಈ ಶಾಲೆ ಮನುಷ್ಯರಿಂದ ದೇವತೆಗಳಾಗುವುದಾಗಿದೆ. ಅವರು ಬಹಳಷ್ಟು ಮಾಡ್ತಾರೆ, ಅದಕ್ಕೆ ಕಲೆ ಎಂದು ಹೇಳಲಾಗ್ತದೆ. ಚಾಚು ತಪ್ಪದೆ ಅದೇ ಮುಖವನ್ನು ತಯಾರಿಸ್ತಾರೆ. ಇದರಲ್ಲಿ ಅಂತಹ ಮಾತೇ ಇಲ್ಲ. ಇಲ್ಲಿ ಜಡಚಿತ್ರಗಳಿವೆ. ಅಲ್ಲಿ ನೀವು ಸ್ವಾಭಾವಿಕವಾಗಿ ಚೈತನ್ಯದಲ್ಲಿ ಆಗ್ತಿರಲ್ಲವೇ? ಪಂಚತತ್ವಗಳ ಚೈತನ್ಯ ಶರೀರವಿರುತ್ತದೆ. ಈ ಜಡ ಚಿತ್ರಗಳನ್ನಂತೂ ಮನುಷ್ಯರು ಮಾಡಿದ್ದಾರೆ. ಅಲ್ಲಿನ ರೀತಿಯಲ್ಲಿ ಚಾಚೂ ತಪ್ಪದೆ ಇಲ್ಲಿ ಬರೆಯಲು ಸಾಧ್ಯವಿಲ್ಲ. ಏಕೆಂದರೆ ದೇವತೆಗಳ ಭಾವಚಿತ್ರವನ್ನು ತೆಗೆಯಲು ಸಾಧ್ಯವಿಲ್ಲ. ಸಾಕ್ಷಾತ್ಕಾರದಲ್ಲಿ ನೋಡಬಹುದು, ಆದರೆ ಭಾವಚಿತ್ರ ತೆಗೆಯಲು ಸಾಧ್ಯವಿಲ್ಲ. ನಾವಿಂಥ ಸಾಕ್ಷಾತ್ಕಾರ ನೋಡಿದೆವು ಎಂದು ಹೇಳ್ತಾರೆ, ಆದರೆ ಅಂಥ ಚಿತ್ರವನ್ನು ರಚಿಸಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ತಂದೆಯಿಂದ ಜ್ಞಾನ ತೆಗೆದುಕೊಂಡು ಪೂರ್ಣ ಆದಾಗ ಕಲ್ಪದ ಹಿಂದಿನಂತೆ ಆಗ್ತೀರಿ. ಇದು ಎಂಥ ವಿಚಿತ್ರ ಸೃಷ್ಟಿ ನಾಟಕವಾಗಿದೆ. ತಂದೆ ಇದನ್ನು ಕುಳಿತು ತಿಳಿಸಿಕೊಡ್ತಾರೆ. ಈ ಮಾತುಗಳು ಮನುಷ್ಯರ ವಿಚಾರದಲ್ಲಿಯೂ ಬರೋದಿಲ್ಲ. ಅವರ ಮುಂದೆ ಹೋಗಿ ತಲೆ ಬಾಗ್ತಾರೆ. ಇವರು ರಾಜ್ಯವನ್ನು ಮಾಡಿ ಹೋದರು ಎಂದು ತಿಳಿತಾರೆ. ಆದರೆ ಯಾವಾಗ ಇದು ಸಹ ಗೊತ್ತಿಲ್ಲ.
ಪುನಃ ಯಾವಾಗ ಬರ್ತಾರೆ, ಬಂದು ಏನು ಮಾಡ್ತಾರೆ ಏನೂ ತಿಳಿದಿಲ್ಲ. ನಿಮಗೆ ತಿಳಿದಿದೆ, ಸೂರ್ಯವಂಶಿ ಚಂದ್ರವಂಶೀಯರು ಯಾರು ಬಂದು ಹೋಗಿದ್ದರೋ ಅವರು ಪುನಃ ಈ ಜ್ಞಾನದಿಂದ ಬರ್ತಾರೆ. ವಿಚಿತ್ರವಾಗಿದೆಯಲ್ಲವೇ? ಆದ್ದರಿಂದ ಈಗ ತಂದೆ ತಿಳಿಸ್ತಾರೆ, ಮಕ್ಕಳೇ, ಇಂತಹ ಪುರುಷಾರ್ಥ ಮಾಡಿದರೆ ನೀವು ದೇವತೆಗಳಾಗ್ತೀರಿ. ಸತ್ಯಯುಗದಲ್ಲಿ ಯಾವ ಚಟುವಟಿಕೆಗಳು ನಡೆದಿದ್ದವೋ ಅದೇ ನಡೀತದೆ. ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ. ಹೃದಯ ಸ್ವಚ್ಛವಿದ್ದಾಗ ಮಾತ್ರ ಈ ಜ್ಞಾನ ನಿಲ್ತದೆ. ಎಲ್ಲರ ಬುದ್ಧಿಯಲ್ಲಿ ಈ ಮಾತುಗಳು ನಿಲ್ಲಲು ಸಾಧ್ಯವಿಲ್ಲ. ಪರಿಶ್ರಮ ಪಡಬೇಕು. ಪರಿಶ್ರಮವಿಲ್ಲದೆ ಫಲ ಸಿಗುತ್ತದೆಯೇ? ತಂದೆಯಂತೂ ಪುರುಷಾರ್ಥ ಮಾಡಿಸ್ತಾರೆ. ನಾಟಕದನುಸಾರವಾಗಿಯೇ ಆಗ್ತದೆ. ಆದರೂ ಪುರುಷಾರ್ಥ ಮಾಡಬೇಕು. ನಾಟಕದಲ್ಲಿದ್ದರೆ ನಮ್ಮಿಂದ ಪುರುಷಾರ್ಥ ನಡೀತದೆ ಎಂದು ಸುಮ್ಮನೆ ಕುಳಿತುಕೊಳ್ಳುವುದಲ್ಲ. ನಮ್ಮ ಅದೃಷ್ಟದಲ್ಲಿದ್ದರೆ ಪುರುಷಾರ್ಥ ನಡೆಯುವುದೆಂದು ತಿಳಿಯುವಂತಹ ಕಾಡು ವಿಚಾರದವರು ಅನೇಕರಿದ್ದಾರೆ. ಅರೆ, ಪುರುಷಾರ್ಥವಂತೂ ನೀವು ಮಾಡಲೇಬೇಕು. ಪುರುಷಾರ್ಥ ಮತ್ತು ಪ್ರಾಲಬ್ಧವಿರ್ತದೆ. ಪುರುಷಾರ್ಥ ದೊಡ್ಡದೋ ಅಥವಾ ಪ್ರಾಲಬ್ಧ ದೊಡ್ಡದೋ ಎಂದು ಮನುಷ್ಯರು ಕೇಳ್ತಾರೆ. ಈಗ ಪ್ರಾಲಬ್ಧವಂತೂ ದೊಡ್ಡದಾಗಿದೆ, ಆದರೆ ಪುರುಷಾರ್ಥವನ್ನು ದೊಡ್ಡದನ್ನಾಗಿ ಇಡಲಾಗಿದೆ. ಏಕೆಂದರೆ ಇದರಿಂದಲೇ ಪ್ರಾಲಬ್ಧ ಸಿಗ್ತದೆ. ಮನುಷ್ಯಾತ್ಮನಿಗೆ ಪುರುಷಾರ್ಥದಿಂದಲೇ ಎಲ್ಲವೂ ಸಿಗ್ತದೆ. ಪ್ರತಿಯೊಬ್ಬ ಮನುಷ್ಯಾತ್ಮನಿಗೆ ಪುರುಷಾರ್ಥದಿಂದಲೇ ಎಲ್ಲವೂ ಸಿಗ್ತದೆ. ಕೆಲವರು ಇಂತಹ ಕಲ್ಲು ಬುದ್ಧಿಯವರಿರ್ತಾರೆ, ಅವರು ಅದನ್ನು ವಿರುದ್ಧವಾಗಿ ತೆಗೆದುಕೊಳ್ತಾರೆ. ಆಗ ಅವರ ಅದೃಷ್ಟದಲ್ಲಿಲ್ಲವೆಂದು ತಿಳಿಯಬೇಕಾಗ್ತದೆ. ಇಲ್ಲಿ ಮಕ್ಕಳಿಗೆ ಎಷ್ಟು ಪುರುಷಾರ್ಥ ಮಾಡಿಸ್ತಾರೆ, ಹಗಲು ರಾತ್ರಿ ತಿಳಿಸ್ತಾರೆ. ಅದರಿಂದ ತಮ್ಮ ನಡವಳಿಕೆಯನ್ನು ಅವಶ್ಯವಾಗಿ ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಪಾವನರಾಗುವುದು ನಂಬರ್ ವಾರ್ ನಡವಳಿಕೆಯಾಗಿದೆ. ದೇವತೆಗಳಂತೂ ಪಾವನರಾಗಿದ್ದಾರೆ. ನಂತರ ಯಾವಾಗ ಕೆಳಗಿಳೀತಾರೆ ನಡವಳಿಕೆ ಕೆಟ್ಟು ಹೋಗ್ತದೆ, ಮತ್ತೆ ಒಮ್ಮೆಲೆ ಪತಿತರಾಗ್ತಾರೆ. ಈಗ ನಿಮಗೆ ಗೊತ್ತಿದೆ, ನಮ್ಮದು ಸುಂದರವಾದ ನಡವಳಿಕೆ ಇತ್ತು, ನಂತರ ಒಮ್ಮೆಲೆ ಬಿದ್ದು ಹೋದೆವು. ಎಲ್ಲವೂ ಪವಿತ್ರತೆಯ ಮೇಲೆ ಆಧಾರವಾಗಿದೆ. ಇದರಲ್ಲಿಯೇ ಬಹಳ ಕಷ್ಟವಾಗ್ತದೆ. ಮನುಷ್ಯರ ಕಣ್ಣುಗಳು ಬಹಳ ಮೋಸ ಮಾಡ್ತವೆ. ಏಕೆಂದರೆ ರಾವಣನ ರಾಜ್ಯದಲ್ಲಿದ್ದೀರಿ. ಸತ್ಯಯುಗದಲ್ಲಿ ಕಣ್ಣುಗಳು ಮೋಸ ಮಾಡುವುದೇ ಇಲ್ಲ. ಜ್ಞಾನದ ಮೂರನೇ ನೇತ್ರ ಸಿಗ್ತದೆ. ಆದ್ದರಿಂದ ಧರ್ಮವೇ ಶಕ್ತಿ ಎಂದು ಹೇಳ್ತಾರೆ. ಸರ್ವಶಕ್ತಿವಂತ ತಂದೆಯೇ ಬಂದು ಈ ದೇವಿ ದೇವತಾ ಧರ್ಮ ಸ್ಥಾಪನೆ ಮಾಡ್ತಾರೆ. ಮಾಡುವುದೆಲ್ಲವೂ ಆತ್ಮವೇ, ಆದರೆ ಮನುಷ್ಯ ರೂಪದಲ್ಲಿ ಮಾಡ್ತಾರೆ. ಆ ತಂದೆ ಜ್ಞಾನ ಸಾಗರನಾಗಿದ್ದಾರೆ. ದೇವತೆಗಳಿಗಿಂತಲೂ ಇವರ ಮಹಿಮೆ ಸಂಪೂರ್ಣ ಭಿನ್ನವಾಗಿದೆ. ಅಂದ ಮೇಲೆ ಇಂತಹ ತಂದೆಯನ್ನು ಏಕೆ ನೆನಪು ಮಾಡೋದಿಲ್ಲ? ಅವರಿಗೆ ಜ್ಞಾನಪೂರ್ಣ ಬೀಜರೂಪನೆಂದು ಹೇಳ್ತಾರೆ. ಅವರಿಗೆ ಸತ್ ಚಿತ್ ಆನಂದ ಸ್ವರೂಪನೆಂದು ಏಕೆ ಹೇಳ್ತಾರೆ?
ಅವರು ವೃಕ್ಷದ ಬೀಜವಾಗಿದ್ದಾರೆ. ಆ ವೃಕ್ಷದ ಬೀಜಕ್ಕೂ ವೃಕ್ಷದ ಬಗ್ಗೆ ತಿಳಿದಿದೆಯಲ್ಲವೇ? ಆದರೆ ಅದು ಜಡವಾಗಿರ್ತದೆ. ಅದರಲ್ಲಿ ಆತ್ಮ ಜಡವಾಗಿದೆ. ಮನುಷ್ಯನಲ್ಲಿ ಆತ್ಮ ಚೈತನ್ಯವಾಗಿದೆ. ಚೈತನ್ಯ ಬೀಜಕ್ಕೆ ಜ್ಞಾನಸಾಗರನೆಂದು ಹೇಳ್ತಾರೆ. ವೃಕ್ಷ ಚಿಕ್ಕದಿಂದ ದೊಡ್ಡದಾಗ್ತದೆ ಅಂದಾಗ ಅವಶ್ಯವಾಗಿ ಆತ್ಮವಿದೆ ಎಂದರ್ಥ. ಆದರೆ ಅದು ಮಾತನಾಡೋದಿಲ್ಲ. ಪರಮಾತ್ಮನ ಮಹಿಮೆ ಎಷ್ಟೊಂದಿದೆ. ಜ್ಞಾನಸಾಗರ ಈ ಮಹಿಮೆ ಆತ್ಮದ್ದಲ್ಲ, ಪರಮ ಆತ್ಮನೆಂದು ಪರಮಾತ್ಮನ ಮಹಿಮೆ ಮಾಡ್ತಾರೆ. ಅವರನ್ನು ಈಶ್ವರನೆಂದೂ ಸಹ ಹೇಳ್ತಾರೆ. ಮೂಲ ಹೆಸರಾಗಿದೆ ಪರಮಪಿತ ಪರಮಾತ್ಮ. ಪರಮ ಎಂದರೆ ಪಾರಲೌಕಿಕ, ಬಹಳ ದೊಡ್ಡ ಮಹಿಮೆ ಮಾಡ್ತಾರೆ. ಈಗ ದಿನಗಳೆದಂತೆ ಮಹಿಮೆಯು ಕಡಿಮೆಯಾಗ್ತದೆ. ಏಕೆಂದರೆ ಮೊದಲು ಬುದ್ಧಿ ಸತೋ ಆಗಿತ್ತು, ನಂತರ ರಜೋ ತಮೋ ಪ್ರಧಾನವಾಗ್ತದೆ. ಈ ಎಲ್ಲ ಮಾತುಗಳನ್ನು ತಂದೆ ಬಂದು ತಿಳಿಸ್ತಾರೆ. ನಾನು ಪ್ರತಿ 5000 ವರ್ಷಗಳ ನಂತರ ಬಂದು ಹಳೆಯ ಪ್ರಪಂಚವನ್ನು ಹೊಸತನ್ನಾಗಿ ಮಾಡ್ತೇನೆ. ಗಾಯನವೂ ಇದೆಯಲ್ಲವೇ? ಸತ್ಯಯುಗದ ಆದಿಯೂ ಸತ್ಯ, ಎಲ್ಲವೂ ಸತ್ಯ. ಒಂದು ಮಾತನ್ನು ಬಹಳ ಚೆನ್ನಾಗಿ ಬರೆದಿದ್ದಾರೆ, ಏಕೆಂದರೆ ಅವರು ಇಷ್ಟು ಪತಿತರಾಗಿರೋದಿಲ್ಲ. ಭಾರತವಾಸಿಗಳೇ ಬಹಳ ಸತೋಪ್ರಧಾನರಾಗಿದ್ದೀರಿ. ಅವರೇ ಬಹಳ ಜನ್ಮಗಳ ನಂತರ ಅಂತ್ಯದಲ್ಲಿ ತಮೋಪ್ರಧಾನರಾಗಿದ್ದೀರಿ. ಅನ್ಯ ಧರ್ಮಸ್ಥಾಪಕರಿಗೆ ಈ ರೀತಿ ಹೇಳೋದಿಲ್ಲ. ಅವರು ಸತೋಪ್ರಧಾನರೂ ಆಗೋದಿಲ್ಲ, ಇಷ್ಟು ತಮೋಪ್ರಧಾನರೂ ಆಗೋದಿಲ್ಲ. ಅವರು ಬಹಳ ಸುಖವನ್ನೂ ನೋಡಿಲ್ಲ, ಬಹಳ ದುಃಖವನ್ನೂ ನೋಡೋದಿಲ್ಲ. ಎಲ್ಲರಿಗಿಂತ ಹೆಚ್ಚಿನ ತಮೋಪ್ರಧಾನ ಬುದ್ಧಿ ಯಾರದ್ದಾಗಿದೆ? ಯಾರು ಮೊದಲು ದೇವತೆಗಳಾಗಿದ್ದರೋ ಅವರೇ ಎಲ್ಲ ಧರ್ಮಗಳಿಗಿಂತ ಹೆಚ್ಚು ಇಳಿದಿದ್ದಾರೆ. ಭಾರತದ ಮಹಿಮೆ ಮಾಡ್ತಾರೆ, ಏಕೆಂದರೆ ಬಹಳ ಹಳೆಯದ್ದಾಗಿದೆ. ವಿಚಾರ ಮಾಡಿದರೆ ಈ ಸಮಯದಲ್ಲಿ ಭಾರತ ಬಹಳ ಕೆಳಗಿಳಿದಿದೆ. ಉತ್ಥಾನ ಮತ್ತು ಪತನ ಭಾರತದ್ದೇ ಆಗಿದೆ, ಅರ್ಥಾತ್ ದೇವಿ ದೇವತೆಗಳದ್ದಾಗಿದೆ. ಇದನ್ನು ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕಾಗ್ತದೆ. ಸತೋಪ್ರಧಾನರಾಗಿದ್ದಾಗ ನಾವು ಬಹಳ ಸುಖವನ್ನು ನೋಡಿದೆವು, ನಂತರ ದುಃಖವನ್ನೂ ಬಹಳ ನೋಡಿದೆವು. ಏಕೆಂದರೆ ತಮೋಪ್ರಧಾನರಾಗಿದ್ದೇವೆ. 4 ಧರ್ಮಗಳು ಮುಖ್ಯವಾಗಿವೆ: ದೇವತಾ, ಇಸ್ಲಾಮಿ, ಬೌದ್ಧಿ ಮತ್ತು ಕ್ರಿಶ್ಚಿಯನ್. ಬಾಕಿ ಇದರಿಂದ ವೃದ್ಧಿಯಾಗ್ತಾ ಹೋಗಿದೆ. ನಾವು ಯಾವ ಧರ್ಮದವರೆಂದು ಭಾರತವಾಸಿಗಳಿಗೆ ತಿಳಿಯೋದೇ ಇಲ್ಲ. ಧರ್ಮದ ಬಗ್ಗೆ ಗೊತ್ತಿಲ್ಲದ ಕಾರಣ ಧರ್ಮವನ್ನೇ ಬಿಡುತ್ತಾರೆ. ವಾಸ್ತವದಲ್ಲಿ ಎಲ್ಲದಕ್ಕಿಂತ ಮುಖ್ಯ ಧರ್ಮ ಇದಾಗಿದೆ. ಆದರೆ ತಮ್ಮ ಧರ್ಮವನ್ನು ಮರೆತು ಹೋಗಿದ್ದಾರೆ. ಯಾರು ಬಹಳ ಬುದ್ಧಿವಂತರಿರ್ತಾರೆ ಅವರೇ ತಿಳಿದುಕೊಳ್ತಾರೆ.
ಇವರಿಗೆ ತಮ್ಮ ಧರ್ಮದಲ್ಲಿ ಪ್ರಾಮಾಣಿಕತೆ ಇಲ್ಲ. ಇಲ್ಲದಿದ್ದರೆ ಭಾರತ ಹೇಗಿತ್ತು, ಈಗ ಏನಾಗಿದೆ? ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಏನಾಗಿದ್ದೀರಿ? ಪೂರ್ಣ ಚರಿತ್ರೆಯನ್ನು ತಂದೆ ತಿಳಿಸ್ತಾರೆ. ನೀವು ದೇವತೆಗಳಾಗಿದ್ದೀರಿ, ಅರ್ಧಕಲ್ಪ ರಾಜ್ಯ ಮಾಡಿದಿರಿ. ಪುನಃ ಅರ್ಧಕಲ್ಪ ನೀವು ರಾವಣ ರಾಜ್ಯದಲ್ಲಿ ಧರ್ಮಭ್ರಷ್ಟ ಕರ್ಮಭ್ರಷ್ಟರಾದಿರಿ. ಈಗ ಪುನಃ ದೈವಿ ಸಂಪ್ರದಾಯದವರಾಗ್ತೀರಿ. ಭಗವಾನುವಾಚ, ಕಲ್ಪಕಲ್ಪವೂ ನಾನು ಮಕ್ಕಳಿಗೆ ತಿಳಿಸಿ ಈಶ್ವರೀಯ ಸಂಪ್ರದಾಯದವರನ್ನಾಗಿ ಮಾಡ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮ ಹೃದಯದ ಸ್ವಚ್ಛತೆಯಿಂದ ತಂದೆಯ ಅದ್ಭುತ ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಬೇಕಾಗ್ತದೆ. ಪುರುಷಾರ್ಥದಿಂದ ಶ್ರೇಷ್ಠ ಪ್ರಾರಬ್ಧ ಮಾಡಿಕೊಳ್ಳಬೇಕಾಗಿದೆ. ನಾಟಕವೆಂದು ಹೇಳಿ ನಿಂತು ಬಿಡಬಾರದು. ರಾವಣ ರಾಜ್ಯದಲ್ಲಿ ವಿಕಾರಿ ಕಣ್ಣುಗಳ ಮೋಸದಿಂದ ಪಾರಾಗಲು ಮೂರನೆಯ ನೇತ್ರದಿಂದ ನೋಡುವ ಅಭ್ಯಾಸ ಮಾಡಬೇಕು. ನಂಬರ್ 1 ನಡವಳಿಕೆಯಾದ ಪವಿತ್ರತೆಯನ್ನು ಧಾರಣೆ ಮಾಡಬೇಕು. ವರದಾನ: ಬ್ರಾಹ್ಮಣ ಜನ್ಮದ ಜನ್ಮಪತ್ರಿಕೆಯನ್ನು ತಿಳಿದುಕೊಂಡು ಸದಾ ಖುಷಿಯಲ್ಲಿರುವಂತಹ ಶ್ರೇಷ್ಠ ಭಾಗ್ಯವಂತ ಭವ. ಬ್ರಾಹ್ಮಣ ಜೀವನ ಹೊಸ ಜೀವನವಾಗಿದೆ. ಬ್ರಾಹ್ಮಣರು ಆದಿಯಲ್ಲಿ ದೇವಿ ದೇವತಾ ಆಗಿದ್ದಾರೆ ಮತ್ತು ಈಗ ಬೀಕೆಯಾಗಿದ್ದಾರೆ. ಬ್ರಾಹ್ಮಣ ಜನ್ಮಪತ್ರಿಕೆಯಲ್ಲಿ ಮೂರೂ ಕಾಲಗಳು ಅತ್ಯುತ್ತಮವಾಗಿವೆ. ಏನಾಯಿತು ಅದು ಒಳ್ಳೆಯದು ಮತ್ತು ಏನಾಗ್ತಿದೆ ಅದು ಇನ್ನೂ ಒಳ್ಳೆಯದಾಗಿದೆ ಮತ್ತು ಏನಾಗುವುದಿದೆಯೋ ಅದು ಬಹಳ ಬಹಳ ಒಳ್ಳೆಯದು. ಬ್ರಾಹ್ಮಣ ಜೀವನದ ಜನ್ಮಪತ್ರಿಕೆಯ ಸದಾಕಾಲವೂ ಒಳ್ಳೆಯದಾಗಿರುತ್ತದೆ. ಗ್ಯಾರಂಟಿ ಇದೆ ಅಂದ ಮೇಲೆ ಸದಾ ಇದೇ ಖುಷಿಯಲ್ಲಿರಿ. ಸ್ವಯಂ ಭಾಗ್ಯವಿದಾತ ತಂದೆ ಭಾಗ್ಯದ ಶ್ರೇಷ್ಠ ರೇಖೆಯನ್ನೆಳೆದರು, ತಮ್ಮವರನ್ನಾಗಿ ಮಾಡಿಕೊಂಡರು. ಸುವಾಕ್ಯ: ಏಕರಸ ಸ್ಥಿತಿಯ ಅನುಭವವನ್ನು ಮಾಡಬೇಕೆಂದರೆ ಒಬ್ಬ ತಂದೆಯೊಂದಿಗೆ ಸರ್ವ ಸಂಬಂಧಗಳ ರಸವನ್ನು ತೆಗೆದುಕೊಳ್ಳಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನಿಮ್ಮ ಹೊಸ ರಾಜಧಾನಿಯಲ್ಲಿ ಯಾವುದೇ ಪ್ರಕಾರದ ಅಶಾಂತಿ ಇರಲು ಸಾಧ್ಯವಿಲ್ಲ ಏಕೆ? ಏಕೆಂದರೆ ಆ ರಾಜಧಾನಿ ನಿಮಗೆ ತಂದೆ ಮೂಲಕ ಆಸ್ತಿಯಲ್ಲಿ ಸಿಕ್ಕಿದೆ. ವರದಾತ ತಂದೆಯ ನೀವು ಮಕ್ಕಳಿಗೆ ಈಗಲೇ ವರದಾನ ಅರ್ಥಾತ್ ಆಸ್ತಿ ಕೊಟ್ಟಿದ್ದಾರೆ. ಅಲ್ಲಿ ಅಶಾಂತಿ ಇರೋದಿಲ್ಲ. ನೀವು ತಂದೆಗೆ ಮಕ್ಕಳಾಗುವುದರಿಂದ ಪೂರ್ಣ ಆಸ್ತಿ ಪಡೆಯುತ್ತೀರಿ. ಒಳ್ಳೆಯದು. ಓಂ ಶಾಂತಿ.